ನಮ್ಮ ಸನಾತನಿಗಳು ಹೇಳುವ ಪ್ರಕಾರ ಗೋವಿನಲ್ಲಿ 32 ದೇವತೆಗಳು ವಾಸವಿದ್ದಾರೆ ಎಂಬ ನಂಬಿಕೆ ಇದೆ. ಇದೇ ಕಾರಣಕ್ಕಿರಬೇಕು ನಾವೆಲ್ಲರೂ ಗೋವನ್ನು ಪೂಜನೀಯ ಭಾವದಿಂದ ನೋಡ್ತೇವೆ. ಗೋವಿನ ಅಂಗಾಂಗಗಳಲ್ಲಿ ನಮ್ಮ ದೇವಾನುದೇವತೆಗಳು ನೆಲೆಸಿರುವ ವಿವರಣೆ ಇದೆಯಲ್ಲ, ಅದು ಅದ್ಭುತ ಕಣ್ರಿ, ನೀವು ಕೇಳಲೇಬೇಕು. ತಲೆಯ ಮಧ್ಯಭಾಗದಲ್ಲಿ ನಮ್ಮ ಈಶ್ವರ ನೆಲೆಸಿದ್ದಾನೆ. ಹಣೆಯ ತುದಿಯಲ್ಲಿ ಪಾರ್ವತಿ, ಮೂಗಿನಲ್ಲಿ ಸುಬ್ರಹ್ಮಣ್ಯ, ಮೂಗಿನ ಹೊರಳೆಗಳಲ್ಲಿ ಕಂಬಳ ಮತ್ತು ಅಶ್ವತ್ಥ, ಕೋಡಿನ ಮೂಲಭಾಗದಲ್ಲಿ ಬ್ರಹ್ಮ ಮತ್ತು ವಿಷ್ಣು, ಕೋಡುಗಳ ತುದಿಯಲ್ಲಿ ಎಲ್ಲ ತೀರ್ಥಹಳ್ಳಿ ವಾಸ, ಕಿವಿಗಳಲ್ಲಿ ಅಶ್ವಿನಿ ಕುಮಾರರು, ಕಣ್ಣುಗಳಲ್ಲಿ ಸೂರ್ಯಚಂದ್ರರು, ಹಲ್ಲುಗಳಲ್ಲಿ ಪ್ರಾಣಾಪನಾದಿ ಎಲ್ಲ ಬಾಯಿಗಳ ವಾಸ, ನಾಲಿಗೆಯಲ್ಲಿ ವರುಣ, ಗಂಡಸ್ಥಳಗಳಲ್ಲಿ ಮಾಸ ಮತ್ತು ಪಕ್ಷ ದೇವತೆಗಳು, ತುಟಿಗಳಲ್ಲಿ ಸಂಧ್ಯಾ ದೇವತೆ, ಕುತ್ತಿಗೆಯಲ್ಲಿ ಇಂದ್ರ, ಹೃದಯದಲ್ಲಿ ಸಾಧ್ಯ ದೇವಗಣಗಳು, ತೊಡೆಯಲ್ಲಿ ಧರ್ಮ ದೇವತೆಗಳು, ಕಾಲಿನ ಗೊರಸುಗಳ ಮಧ್ಯದಲ್ಲಿ ಗಂಧರ್ವ ದೇವತೆ, ಗೊರಸುಗಳ ತುದಿಯಲ್ಲಿ ಸರ್ಪದೇವತೆ, ಗೊರಸುಗಳ ಪಕ್ಕದಲ್ಲಿ ಅಪ್ಸರೆಯರು, ಬೆನ್ನಿನಲ್ಲಿ ರುದ್ರರ ವಾಸ, ಎಲ್ಲ ಸಂಧಿಗಳಲ್ಲಿ ಅಷ್ಟವಸುಗಳು, ಬಾಲದಲ್ಲಿ ಸೋಮದೇವತೆಗಳು, ಹೊಟ್ಟೆಯಲ್ಲಿ ದ್ವಾದಶ ಆದಿತ್ಯರು, ರೋಮಗಳಲ್ಲಿ ಸೂರ್ಯನ ಕಿರಣಗಳು, ಗೋಮೂತ್ರದಲ್ಲಿ ಗಂಗೆಯ ವಾಸ, ಗೋಮಯದಲ್ಲಿ ಯಮುನೆ, ಹಾಲಿನಲ್ಲಿ ಸರಸ್ವತಿ, ಮೊಸರಿನಲ್ಲಿ ನರ್ಮದೆ, ತುಪ್ಪದಲ್ಲಿ ಅಗ್ನಿ, ಕೂದಲುಗಳಲ್ಲಿ 33 ಕೋಟಿ ದೇವತೆಗಳು, ಸ್ತನಗಳಲ್ಲಿ 4 ಸಾಗರಗಳು, ಉದರದಲ್ಲಿ ಪೃಥ್ವಿ ದೇವತೆಗಳು, ಸಗಣಿ ಇಡುವಲ್ಲಿ ಮಹಾಲಕ್ಷ್ಮಿ. ಗೋವಿನ ಒಳಗೆ ಇಷ್ಟೊಂದು ದೇವಾನು ದೇವತೆಗಳ ನೆಲೆ ಇದೆ ಅಂತ ತಿಳ್ಕೊಂಡ್ಮೇಲಂತೂ ಅಪಾರ ಪ್ರೀತಿ, ಕಾಳಜಿ ಹಾಗೂ ಮರ್ಯಾದೆ ಹುಟ್ಕೊಳ್ಳುತ್ತೆ ಅಲ್ವಾ? ನಮ್ಮ ಆಧ್ಯಾತ್ಮ ನಮ್ಮ ಶಕ್ತಿ. ಶುಭವಾಗಲಿ.